ಇಂದು ಹತ್ತನೇ ತರಗತಿ ತೃತೀಯ ಭಾಷೆ ಹಿಂದಿಯಲ್ಲಿ ನಾಲ್ಕನೇ ಪದ್ಯಪಾಠ ಅಭಿನವ ಮನುಷ್ಯ, ಐದನೇ ಗದ್ಯಪಾಠ ಮೇರಾ ಬಚ್ಪನ್, ಈ ಎರಡೂ ಪಾಠಗಳನ್ನು ಸೇರಿ ಇಪ್ಪತ್ತು ಅಂಕಗಳಿಗೆ ಎಲ್ ಬಿ ಎ ಟೆಸ್ಟನ್ನು ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ಯಾರಿಗೆಲ್ಲ ಪಿ ಡಿ ಎಫ್ಗಳು ಬೇಕು ಅನ್ನೋರು ಏಯ್ತ್ ನೈನ್ತ್ ಟೆಂತಲ್ಲಿ ನಮ್ಮಲ್ಲಿ ಸಿಗ್ತವೆ. Double nine six four zero five zero seven five ನೈನ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ಗಳನ್ನು ಮಾಡಿ ಇವುಗಳನ್ನು ಪರ್ಚೇಸ್ ಮಾಡ್ಬೋದು. ಓಕೆನಾ? ಆಲ್ ಸಬ್ಜೆಕ್ಟಲ್ಲಿ ಅವೈಲೇಬಲ್ ಮಾಡ್ತಾ ಇದ್ದಾರೆ. ಸೊ ಖಂಡಿತವಾಗಿ ನೋಡಿ ಅಂತ ಹೇಳ್ತಾ, ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ಕ್ವಶನ್ ಪೇಪರನ್ನು ಕಂಪ್ಲೀಟಾಗಿ ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತೀನಿ. ಸೊ ಫಸ್ಟ್ ಬ್ಲೂ ಪ್ರಿಂಟ್ ಹಾಕಿದ್ದೀವಿ. ಸೊ ಬ್ಲೂ ಪ್ರಿಂಟಲ್ಲಿ ಸ್ಮರಣೆಗೆ ಐದು ಅಂಕ, ಸಮಜ್ನ ಎಂಟು, ಅಭಿವ್ಯಕ್ತಿ ಏಳು, ಒಟ್ಟಾರೆ ಇಪ್ಪತ್ತು. ಆಮೇಲೆ ಕಠಿಣತೆಯ ಮಟ್ಟ ನೋಡೋದಾದರೆ ಸರಳ ಆರಂಕ, ಸಾಮಾನ್ಯ ಹತ್ತು, ಕಠಿಣ ನಾಲ್ಕು, ಒಟ್ಟಾರೆ ಇಪ್ಪತ್ತಂಕ. ಇನ್ನು ಪ್ರಶ್ನಾ ಪ್ರಕಾರಗಳನ್ನು ನೋಡೋದಾದರೆ ವಸ್ತುನಿಷ್ಠ ಮತ್ತು ಅತಿ ಲಘು ಉತ್ತರಕ್ಕೆ ಎಂಟಂಕ, ಲಘು ಉತ್ತರ ಆರಂಕ, ದೀರ್ಘ ಉತ್ತರ ಆರಂಕ, ಒಟ್ಟಾರೆ ಇಪ್ಪತ್ತಂಕ. ಇನ್ನು ಪಾಠ ಆಧಾರಿತ ಅಂಕ ವಿತರಣವನ್ನು ಎರಡೂ ಪಾಠಕ್ಕೂ ನಾವು ಈಕ್ವಲ್ ಆಗಿರ್ತಕ್ಕಂಥ ವೇಟೇಜನ್ನೇ ಕೊಟ್ಟಿದ್ದೀವಿ. ಸೊ ಸಿಂಪಲ್ ಹೇಳ್ತೀನಿ, ಅಭಿನವ ಮನುಷ್ಯದಿಂದ ಬಹುವಿಕಲ್ಪ ಇಲ್ಲ, ಒಂದು ಅಂಕದ ಎರಡು ಪ್ರಶ್ನೆ, ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸುವ ಎರಡು ಅಂಕದ ಎರಡು ಪ್ರಶ್ನೆ, ಆಮೇಲೆ ನಾಲ್ಕೈದು ವಾಕ್ಯದಲ್ಲಿ ಮೂರು ಅಂಕದ ಒಂದು ಪ್ರಶ್ನೆ, ಟೋಟಲ್ ಟೆನ್ ಮಾರ್ಕ್ಸ್ ವೇಟೇಜನ್ನು ಕೊಟ್ಟಿದ್ದೀವಿ. ಸೇಮ್ ವೇಟೇಜ್ ಮೇರಾ ಬಚ್ಪನ್ ಗದ್ಯ ಪಾಠಕ್ಕೆ ಕೊಟ್ಟಿದ್ದೀವಿ. ಅಲ್ಲಿಂದ ಎರಡು ಬಹುವಿಕಲ್ಪೀಯ ಪ್ರಶ್ನೆಗಳು, ಅನುರೂಪತ ಒಂದು, ಏಕಂಕದ್ದು ಎರಡು, ಎರಡು ಮೂರು ವಾಕ್ಯದಲ್ಲಿ ಉತ್ತರವನ್ನು ಬರೀತಕ್ಕಂಥ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ, ಟೋಟಲಿ ಟೆನ್ ಮಾರ್ಕ್. ಓಕೆನಾ? ಎಲ್ಲ ಪ್ರಶ್ನೆಗಳನ್ನು ಎಲ್ ಬಿ ಎದಿಂದಲೇ ತೆಗೆದುಕೊಂಡಿದ್ದೀವಿ. ಎಲ್ ಬಿ ಎ ಬಿಟ್ಟು ಯಾವುದೇ ಬೇರೆ ಪ್ರಶ್ನೆಗಳನ್ನ ಇಲ್ಲಿ ತೊಗೊಂಡಿಲ್ಲ. ಅಷ್ಟು ನಾವೇನು ಮಾಡಿದ್ದೀವಿ, ವೇಟೇಜನ್ನು ಈಕ್ವಲ್ ಆಗಿರ್ತಕ್ಕಂಥ ಕೊಟ್ಟು ಕ್ವಶನ್ ಪೇಪರ್ನ ರೆಡಿ ಮಾಡಿದ್ದೀವಿ. ಇದು ಪ್ರಶ್ನೆ ಪತ್ರಿಕೆ ಇತ್ತು. ನಾನು ನಿಮಗೆ ಡೈರೆಕ್ಟಾಗಿ ಕೀ ಆನ್ಸರ್ ಪೇಜ್ಗೆ ಕರ್ಕೊಂಡು ಬರ್ತೀನಿ. ಪಾಠಾಧಾರಿತ ಮೂಲ್ಯಾಂಕನ್ ಎಲ್ ಬಿ ಎ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಪಾಠ ಚಾರ್ ಅಭಿನವ ಮನುಷ್ಯ ಪದ್ಯಪಾಠ, ಪಾಠ ಪಾಂಚ್ ಮೇರಾ ಬಚ್ಪನ್ ಗದ್ಯ ಭಾಗ ಅಂತ ಇದೆ. ಓಕೆ, ಸೊ ದಸ್ವಿ ಕಕ್ಷ, ತೃತೀಯ ಭಾಷಾ ಹಿಂದಿ. ಸೊ ಫಸ್ಟ್ ಮೇನ್ಸಲ್ಲಿ ಬಹುವಿಕಲ್ಪೀಯ ಪ್ರಶ್ನೆ ಎರಡಿದ್ದಾವೆ. Each question carry one mark, two question two mark. First one, ಬಚ್ಚಾ ಶಬ್ದಕ ಅನ್ಯ ವಚನ ರೂಪ ಅಂತ ಕೇಳಿದ್ರು. ಎ ಬಚ್ಚೆ, ಬಿ ಬಚ್ಚಾಯಿ, ಸಿ ಬಚ್ಚೋ, ಡಿ ಬಚ್ಚೈ. ಸೊ ಬಚ್ಚಾ ಬಚ್ಚೆ is the right answer. ಇನ್ನು ಸಫಲ ಕಾ ವಿರುದ್ಧಾರ್ಥಕ ಶಬ್ದ ಹೇ ಅಂತ ಕೇಳಿದ್ರು. ಅಸಫಲ, ನಿಷ್ಫಲ, ನಾಕಾಮ, ವಿಫಲ. ಸೊ ಸಫಲದು ಎರಡೂ ಆಗ್ತದೆ, ಅಸಫಲನೂ ಆಗ್ತದೆ. ಕೆಲವೊಂದು ಸರಿ ನಿಮಗೆ ಆಪ್ಷನಲ್ಲಿ ವಿಫಲ ಇದ್ರಂದರೆ ವಿಫಲನೂ ಕೂಡ ರೈಟ್ ಮಾಡಿರಿ. ಸೊ ಎರಡೂ ಕೂಡ ಏನಾಗ್ತದಪ್ಪ ಅಂದ್ರೆ ಬರ್ತದೆ. ಅಸಫಲನೂ ರೈಟ್ ಆನ್ಸರ್, ವಿಫಲನೂ ಕೂಡ ರೈಟ್ ಆನ್ಸರ್. ಇನ್ನು ಅನುರೂಪದಲ್ಲಿ ಪಹಾಡಗಿರಿ ಇದೆ, ವಾರಿ ಪದದ ಅರ್ಥ ಪಾನಿ ಬರ್ತದ. ಮಾತೃಭೂಮಿ ಬರೆದವರು ಭಗವತಿ ಚರಣ್ ವರ್ಮ, ಅಭಿನವ ಮನುಷ್ಯ ಬರೆದವರು ರಾಮಧಾರಿ ಸಿ ದಿನಕರ್. ಇನ್ನು ಫಿಫ್ತಲ್ಲಿ ಗಾಂಧೀಜಿ ರಾಷ್ಟ್ರಪಿತ ಅಂತ ಕರೆದ್ರೆ ಅಬ್ದುಲ್ ಕಲಾಂ ಡ್ಯಾಶ್ ಅಂತಿತ್ತು, ರಾಷ್ಟ್ರಪತಿ ಅಂತಾನೆ ಕರಿತೀವಿ. ಇನ್ನು ಒಂದು ವಾಕ್ಯದಲ್ಲಿ ಉತ್ತರವನ್ನು ಬಯಸ್ತಕ್ಕಂಥ ಮೂರು ಕ್ವಶನ್ಸ್ ಇದ್ದಾವೆ. Each question carry one mark, three question three mark. First ಸಿಕ್ಸ್ತಲ್ಲಿತ್ತು ಆಜ್ ಕಿ ದುನಿಯಾ ಕೈಸಿ ಹೇ ಅಂತ ಕೇಳಿದರು. ಸೊ the easy answer ಆಜ್ ಕಿ ದುನಿಯಾ ವಿಚಿತ್ರ ಅವ್ರ ನವೀನ ಹೇ ಅಂತ ಬರೀತಾರೆ. ಸೆವೆಂತಲ್ಲಿ ಕಲಾಂ ಜಿ ಕಾ ಪುಸ್ತೈನಿ ಘರ್ ಕೈಸಾ ಥಾ ಅಂತ ಕೇಳಿದರು. ಅವರ ಪುಸ್ತೈನಿ ಮನೆ ಹೇಗಿತ್ತು ಅಂತ ಪ್ರಶ್ನೆ ಇತ್ತು. ಭಾಳ ಈಸಿಯಾಗಿರ್ತಕ್ಕಂಥ ಉತ್ತರ ಕಲಾಂ ಜಿ ಕಾ ಪುಸ್ತೈನಿ ಘರ್ ಬಹುತ್ ಪುರಾಣ ಥಾ. ಓಕೆ, ಈಟ್ ಅವ್ರ ಎಸ್ ಚುನೆ ಕಿ ಪತ್ತರ್ ಸೆ ಬನಾ ಹುವಾ ಥಾ ಅಂತ ಕೂಡ ಪುಸ್ತಕದಲ್ಲಿ ನೀವು ಓದಿದ್ದೀರಿ. ಇನ್ನು ಅಬ್ದುಲ್ ಕಲಾಂ ಜಿ ಕಾ ಜನ್ಮ ಕಹಾ ಹುವಾ ಅಂತ ಕೇಳಿದ್ರು. ಸೊ ವೆರಿ ಈಸಿ, ಅಬ್ದುಲ್ ಕಲಾಂ ಜಿ ಕಾ ಜನ್ಮ ಮದ್ರಾಸ್ ರಾಜ್ ಕೆ ರಾಮೇಶ್ವರಂ ಕಸ್ಬೆ ಮೇ ಹುವಾ ಅಂತ ಬರೆದ್ರೆ ಸಾಕು. ಇನ್ನು ಎರಡು ಅಂಕದ ಮೂರು ಪ್ರಶ್ನೆಗಳು ಇದ್ದಾವೆ, ಓಕೆನಾ? ಪ್ರತಿ ಪ್ರಶ್ನೆಗೆ ಎರಡು ಅಂಕ, ಒಟ್ಟಾರೆ ಆರು ಅಂಕಗಳನ್ನು ಈ ವಿಭಾಗದಿಂದ ಗಳಿಸ್ತೀರಿ. ಪ್ರಶ್ನೆ ಒಂಬತ್ತು, ಅಭಿನವ ಮನುಷ್ಯ ಕವಿತಾ ಕಾ ಆಶಯ ಸ್ಪಷ್ಟ ಕೀಜಿಯೇ ಅಂತ ಕೇಳಿದ್ರು. ಭಾಳ ಈಸಿ ಅದ. अभिनव मनुष्य कविता से स्नेह, भाईचारा, मानवीयता आदि का महत्व समझा सकते हैं। मानव मानव से प्रेम का रिश्ता जोड़ना सीखते हैं। स्वयं को पहचाना भी सीख मिलती है ಅಂತ ಬರೆದ್ರೆ ಸಾಕು. ಟೆಂತಲ್ಲಿ ದಿನಕರ್ ಜಿ ಕೆ ಅನುಸಾರ್ ಮಾನವ್ ಕಾ ಸಹಿ ಪರಿಚಯ ಕ್ಯಾ ಹೇ ಅಂತ ಕೇಳಿದ್ರು. सो दिनकर जी का अनुसार मानव का सही परिचय यह है कि जो स्नेह, भाईचारे की भावना और मानवीय मानवीयता की भावना समझकर एक दूसरे के अंतर को तोड़ देता है, वही विद्वान, वही ज्ञानी और वही मानव कहलाता है ಅಂತ ಬರೆದ್ರೆ ಸಾಕು. ಇನ್ನು ಜೈನುಲ್ ಆಬ್ದೀನ್ ನಮಾಜ್ ಕೆ ಬಾರೆ ಮೇ ಕ್ಯಾ ಕಹತೆ ಥೇ ಅಂತ ಒಂದು ಪ್ರಶ್ನೆನೂ ಕೂಡ ಟೂ ಮಾರ್ಕಲ್ಲಿ ಕೇಳಿತ್ತು. ಸೊ ಆನ್ಸರ್ is, Zainul Abidin नमाज के बारे में यह कहते हैं कि जब तुम नमाज पढ़ते हो तो तुम अपने शरीर से इतर ब्रह्मांड का एक हिस्सा बन जाते हो, जिसमें दौलत, आयु, जाति या धर्म पंथ का कोई भेदभाव नहीं होता ಅಂತ ಬರೆದ್ರೆ ಸಾಕು. ಇನ್ನು ನೆಕ್ಸ್ಟ್ ನಿಮಗೆ ತ್ರೀ ಮಾರ್ಕ್ಸಲ್ಲಿ ಏನು ಮಾಡಿದ್ದು ಅಂದರೆ ಎರಡೂ ಒಂದು ಅಂದರೆ ಅಭಿನವ ಮನುಷ್ಯದಿಂದನೂ ಕೂಡ ಒಂದು ಪ್ರಶ್ನೆ ಹಾಕಿದ್ದೀವಿ, ಆಮೇಲೆ ಮೇರಾ ಬಚ್ಪನ್ದಿಂದನೂ ಕೂಡ ಒಂದು ಪ್ರಶ್ನೆ ಹಾಕಿದ್ದೀವಿ. ಪ್ರಕೃತಿ ಪರ್ ಸರ್ವತ್ರ ಹೇ ವಿಜಯಿ ಪುರುಷ ಆಸೀನ್ ಇಸ್ ಪಂಕ್ತಿ ಕಾ ಆಶಯ ಸಮಜಾಯೇ ಅಂತ ಕೇಳಿದ್ರು. ಸೊ ವೆರಿ ಈಸಿ ಅದ. आज मनुष्य प्रकृति के हर तत्व पर विजय पा चुका है, जैसे पानी, विद्युत, भाप और प, पवन का ताप मनुष्य के हुक्म पर चढ़ता और उतरता है। It means first ಪ್ಯಾರಾಗ್ರಾಫಲ್ಲಿ ಇರ್ತಕ್ಕಂಥ ನಾಲ್ಕು ಪಾಯಿಂಟ್ಸ್ಗಳನ್ನ ಬರೆದ್ರೆ ಸಾಕು. ಇನ್ನು ಜೈನುಲ್ ಆಬ್ದೀನ್ अखबारों के बारे में अखबारों का वितरण का कार्य कैसे करते थे ಅಂತ ನಿಮಗೆ ಏನು ಮಾಡಿದಾರಪ್ಪ ಅಂತಂದರೆ ಕೇಳಿದ್ದಾರೆ. ಸೊ ಭಾಳ ಈಸಿ ಅದ. अखबारों रामेश्वरम के स्टेशन पर सुबह की ट्रेन से पहुंचती थी जो पाम्बन से आती थी। इस अखबार एजेंसी को अकेले शमसुद्दीन ही चलाते थे। रामेश्वरम में अखबारों की जुमला एक हज़ार प्रतियां बिकती थी। शमसुद्दीन इन प्रतियों का वितरण करते थे ಅಂತ ಬರೆದ್ರೆ ಸೊ ಕಂಪ್ಲೀಟ್ ಆಗಿರ್ತಕ್ಕಂಥ ಆನ್ಸರ್ ಆಗ್ತದೆ, ಓಕೆನಾ? ಸೊ ಆಮೇಲೆ ನಾವಿಲ್ಲಿ ಟೋಟಲ್ ಟೂ ಪೇಜಲ್ಲಿ ಸೆಟ್ ಮಾಡಿದ್ದೀವಿ. ಈ ಪ್ರಶ್ನೆ ಪತ್ರಿಕೆಯನ್ನು ಸಹಿತ ನೀವು ಪ್ರಿಂಟೌಟ್ ತೆಗೆದು ಏನು ಮಾಡ್ಬೋದು, ಮಕ್ಕಳಿಗೆ ಬರೆಸ್ಬೋದು. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅನ್ನೋರು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ತೊಗೊಳ್ರಿ. ಸೊ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ಪಾಠ.